Hi friends, ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು ಆರನೇ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದರ ಪದ್ಯ ಭಾಗ ಮೂರು ನೀ ಹೋದ ಮರುದಿನ ಈ ಪದ್ಯಕ್ಕೆ ಸಂಬಂಧಿಸಿದ ಭಾಷಾಭ್ಯಾಸ ಮತ್ತು ಅಭ್ಯಾಸಗಳನ್ನು ಬಿಡಿಸೋಣ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಯಾವ ಯಾವ ತರಗತಿಯ ಯಾವ ಯಾವ ವಿಷಯದ ಪ್ರಶ್ನೋತ್ತರಗಳು ಬೇಕು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ಆ ವೀಡಿಯೋಸ್ಗಳನ್ನು ಮಾಡೋದಕ್ಕೆ. ಫ್ರೆಂಡ್ಸ್, ಈ ನೀ ಹೋದ ಮರುದಿನ ಪದ್ಯ ಇದೆಯಲ್ಲ, ಅದು ಹಿಂದಿನ ವರ್ಷದಿಂದ ನಮ್ಮ ಒಂದು ಪಠ್ಯಕ್ರಮಕ್ಕೆ ಸೇರ್ಪಡೆಯಾಗಿದೆ. ಹಾಗಾಗಿಬಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅಭ್ಯಾಸ ಮತ್ತು ಭಾಷಾಭ್ಯಾಸ. ಈ ಮೊದಲನೇದಾಗಿ ಪದಗಳ ಅರ್ಥ ಸಿಗತ್ತೆ ನಿಮಗೆ ಪುಸ್ತಕದಲ್ಲಿಯೇ. ಅದಾದಮೇಲೆ ನೆಕ್ಸ್ಟು ಅಭ್ಯಾಸಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಓಕೆ, ನೀವು ನೋಟ್ಸನ್ನು ಬರಿತಾ ಇರುವಾಗ ಇಲ್ಲಿ ನೋಡಿ, ನೀ ಹೋದ ಮರುದಿನ ಅಂತ ಹೇಳಿಬಿಟ್ಟು ಬೋಲ್ಡ್ ಲೆಟರ್ಸಲ್ಲಿ ಬರೆದುಬಿಟ್ಟು ನೆಕ್ಸ್ಟು ನಾವು ರೆಡ್ ಇಂಕಲ್ಲಿ ಕ್ವಶನನ್ನು ಬರಿಬೇಕಾಗತ್ತೆ. ಮೊದಲನೇದು, ಯಾರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ. ಸೊ ಇನ್ನೊಂದು ಮಾತು ಫ್ರೆಂಡ್ಸ್, ಹಿಂದಿನ ವರ್ಷಗಳಲ್ಲಿ ಹಳೆಯ ವೀಡಿಯೋಸ್ಗಳನ್ನು ನೋಡೋಕ್ಕೆ ಹೋದೆ ನೋಡೋಕ್ಕೆ ಹೋದರೆ ಆ ವೀಡಿಯೋಸ್ಗಳಲ್ಲಿ ಈ ಪ್ರಶ್ನೆಗಳಿಲ್ಲ, ಪ್ರಶ್ನೆಗಳು ಕಂಪ್ಲೀಟ್ ಚೇಂಜ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಅಪ್ಲೋಡ್ ಆಗಿರುವಂಥ ವೀಡಿಯೋಸ್ಗಳನ್ನು ಅಷ್ಟೇ ನೋಡಿ, ಆವಾಗ ನಿಮಗೆ ಎಕ್ಸಾಕ್ಟ್ ನೀ ಹೋದ ಮರುದಿನ ಪಾಠ ಪದ್ಯದ ಪ್ರಶ್ನೋತ್ತರಗಳು ಈಗಿನ ಒಂದು ಸಿಲೆಬಸ್ಗೆ ತಕ್ಕಂತೆ ಪ್ರಶ್ನೋತ್ತರಗಳು ಸಿಗತ್ತೆ. ಓಕೆ, ಯಾರು ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ ಎಂದು ಕವಿ ಹೇಳಿದ್ದಾರೆ? ಉತ್ತರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದ ಮೇಲೆ ನಮ್ಮ ಬದುಕು ಮೊದಲಿನಂತೆ ಆಗಿದೆ. ಎರಡನೇದಾಗಿ, ಕವಿ ಯಾವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ? ಉತ್ತರ, ಸುದ್ದಿ ಸಂಭ್ರಮವು ಕೇಕುವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ. ಸುದ್ದಿ ಸಂಭ್ರಮವು ಕೇಕುವುದು ಪ್ರತಿನಿತ್ಯ ತಪ್ಪಿಲ್ಲ ನಮಗೆ ಎಂದಿದ್ದಾರೆ. ಮೂರನೇದಾಗಿ, ಕವಿ ಏನನ್ನು ಕಳೆದುಕೊಂಡು ಸಾರಿ ಕವಿ ಏನನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದಿದ್ದಾರೆ? ಉತ್ತರ, ಕೈಕಾಲು, ಕಿವಿ, ಮೂಗು, ಮೈ ಮನಸ್ಸು, ತಲೆ, ಕಣ್ಣುಗಳನ್ನು ಕಳೆದುಕೊಂಡ ಬರಡು ಗಿಡ ನಾವು ಎಂದು ಕವಿ ಹೇಳಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು? ಉತ್ತರ, ಸಾಮಾನ್ಯ ಬಡಜೀವಿಯು ದೌರ್ಜನ್ಯವನ್ನು ತಾಳಿ ತಾಳಿ ಒಮ್ಮೆ ಚೇಳಾಗಿ ಕುಟುಕುವನು. ನೆಕ್ಸ್ಟ್ ಪ್ರಶ್ನೆ, ನೀ ಹೋದ ಮರುದಿನ ಪದ್ಯವನ್ನು ಬರೆದವರು ಯಾರು? ಉತ್ತರ, ಈ ಪದ್ಯವನ್ನು ಬರೆದವರು ಡಾಕ್ಟರ್ ಚೆನ್ನಣ್ಣ ವಾಲಿಕಾರ. ಮತ್ತೊಮ್ಮೆ ಡಾಕ್ಟರ್ ಚೆನ್ನಣ್ಣ ವಾಲಿಕಾರ.
ಅದಾದಮೇಲೆ ನೆಕ್ಸ್ಟು ಎರಡನೇ ಮೇನ್ ಬಂದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನಾವಿದನ್ನು ಸ್ವಂತ ವಾಕ್ಯದಲ್ಲಿ ಬರೀಬಹುದು. ಸ್ವಾತಂತ್ರ್ಯ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಬ್ರಿಟಿಷರ ದಬ್ಬಾಳಿಕೆಯಿಂದ ಸ್ವಾತಂತ್ರ್ಯ ದೊರಕಿತು. ಎರಡನೇದಾಗಿ ಬದುಕು, ಉತ್ತಮ ಕೆಲಸಗಳಿಂದ ನಮ್ಮ ಬದುಕನ್ನು ಹಸನಾಗಿಸೋಣ. ಸಂಭ್ರಮ, ನಾಗರ ಪಂಚಮಿಯು ಹೆಣ್ಣು ಮಕ್ಕಳ ಸಂಭ್ರಮದ ಹಬ್ಬ. ನಾಲ್ಕನೇದು ಕುಟುಕು, ಶ್ರೀಮಂತರು ಬಡವರನ್ನು ಸದಾ ಚೇಳಿನಂತೆ ಕುಟುಕುತ್ತಾರೆ. ಎಲ್ಲ ಶ್ರೀಮಂತರಲ್ಲ, ಆಲ್ಮೋಸ್ಟ್ ಶ್ರೀಮಂತರು ಬಡವರನ್ನು ಸದಾ ಚೇಳಿನಂತೆ ಕುಟುಕುತ್ತಾರೆ. ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸಾರಾಂಶವನ್ನು ಬರಿಬೇಕಂತೆ. ಸೊ ಇಲ್ಲಿ ನೋಡಿ ಉತ್ತರ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಘನತೆಯನ್ನು ಈ ಕವನವು ಎತ್ತಿ ಹಿಡಿದಿದೆ. ಅಂಬೇಡ್ಕರ್ ಹೋದ ಮರುದಿನದಿಂದ ದೀನ ದಲಿತರ ಬಾಳು ಎಂಬುದು ನಾಯಿಗಿಂತಲೂ ಕೀಳಾಗಿದೆ. ಅದರಂತೆ ದುಡಿಯುವವರು, ಕಳಕಳಿ ಪಡುವವರು ತೀರಾ ಕಡಿಮೆ. ಅವರಂಥವರು ಇನ್ನೂವರೆಗೂ ಒಬ್ಬರೂ ಹುಟ್ಟಿ ಬರಲಿಲ್ಲ. ಸಮಾಜದಲ್ಲಿ ಮೇಲ್ವರ್ಗದವರೆನ್ನುವವರ ದಬ್ಬಾಳಿಕೆಯು ಹೆಚ್ಚಾಗಿದೆ. ನೆಕ್ಸ್ಟ್, ಅಧಿಕಾರಶಾಹಿಗಳೆಂಬುವವರು ತಮ್ಮ ಬೂಟುಗಾಲಿನ ಶಬ್ದದಿಂದ ದರ್ಪವನ್ನು ಮೆರೆಯುತ್ತಿದ್ದಾರೆ. ಹೆಸರಿಗೆ ಮಾತ್ರ ನಮಗೆ ಸ್ವಾತಂತ್ರ್ಯ ದೊರೆತಂತಾಗಿದೆ. ಎಲ್ಲ ಇಂದ್ರಿಯಗಳು ಇದ್ದರೂ ದೀನ ದಲಿತರ ಬಾಳು ಬರಡು ಗಿಡದಂತೆ ಆಗಿದೆ. ಮೈ ತುಂಬ, ಮನಸ್ಸಿನ ತುಂಬ ಯಾತನೆ ನೋವುಗಳೇ ತುಂಬಿಕೊಂಡು ಒದ್ದಾಡುವಂತಾಗಿದೆ ಇವರ ಸ್ಥಿತಿ. ನೆಕ್ಸ್ಟ್ ಪ್ಯಾರಾ. ಸಮಾಜದ ಮೇಲ್ವರ್ಗದವರೆನ್ನುವವರು ದೀನ ದಲಿತರ ದಾರಿಯಲ್ಲಿ ಅನೇಕ ಅಡೆ ತಡೆ ತೊಡೆಗಳನ್ನು ತಂದೊಡ್ಡಿದ್ದಾರೆ. ಹೆಚ್ಚಿಗೆ ಮಾತನಾಡಿದರೆ ಹಗಲು ಹೊತ್ತಿನಲ್ಲಿಯೇ ಹೊಡೆಯುತ್ತಾರೆ. ಸಮಾಜದ ಕೆಳವರ್ಗದವರ ಸೈರಣೆಗೂ ಒಂದು ಮಿತಿಯುಂಟು. ಎಲ್ಲಿಯವರೆಗೆ ತಾಳುತ್ತಾರೆ? ತಾಳಿ ತಾಳಿ ಕೊನೆಗೊಂದು ದಿನ ಚೇಳಿನಂತೆ ಕುಟುಕುತ್ತಾರೆ. ಗಾಂಧಿವಾದಿಯಾದ ಅಂಬೇಡ್ಕರ್ರಂಥವರು ಮತ್ತೊಮ್ಮೆ ಹುಟ್ಟಿ ಬಂದು ಈ ಅಸಮಾನತೆಯನ್ನು ಹೋಗಲಾಡಿಸಬೇಕಿದೆ. ಮತ್ತೊಂದ್ಸಲಿ ಇದೇ ಪ್ರಶ್ನೆನ ಉತ್ತರವನ್ನು ನಾನು ಹೇಳ್ತೀನಿ, ಫಾಸ್ಟಾಗಿ ಹೇಳ್ತೀನಿ. ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಘನತೆಯನ್ನು ಈ ಕವನವು ಎತ್ತಿ ಹಿಡಿದಿದೆ. ಅಂಬೇಡ್ಕರ್ ಹೋದ ಮರುದಿನದಿಂದ ದೀನ ದಲಿತರ ಬಾಳು ಎಂಬುದು ನಾಯಿಗಿಂತಲೂ ಕೀಳಾಗಿದೆ. ಅದರಂತೆ ದುಡಿಯುವವರು, ಕಳಕಳಿ ಪಡುವವರು ತೀರಾ ಕಡಿಮೆ. ಅವರಂಥವರು ಇನ್ನೂವರೆಗೂ ಒಬ್ಬರೂ ಹುಟ್ಟಿ ಬರಲಿಲ್ಲ. ಸಮಾಜದಲ್ಲಿ ಮೇಲ್ವರ್ಗದವರೆನ್ನುವವರ ದಬ್ಬಾಳಿಕೆಯು ಹೆಚ್ಚಾಗಿದೆ. ಅಧಿಕಾರಶಾಹಿಗಳೆಂಬುವವರು ತಮ್ಮ ಬೂಟುಗಾಲಿನ ಶಬ್ದದಿಂದ ದರ್ಪವನ್ನು ಮೆರೆಯುತ್ತಿದ್ದಾರೆ. ಹೆಸರಿಗೆ ಮಾತ್ರ ನಮಗೆ ಸ್ವಾತಂತ್ರ್ಯ ದೊರೆತಂತಾಗಿದೆ. ಎಲ್ಲ ಇಂದ್ರಿಯಗಳು ಇದ್ದರೂ ದೀನ ದಲಿತರ ಬಾಳು ಬರಡು ಗಿಡದಂತೆ ಆಗಿದೆ. ಮೈ ತುಂಬ ಮನಸ್ಸಿನ ತುಂಬ ಯಾತನೆ ನೋವುಗಳೇ ತುಂಬಿಕೊಂಡು ಒದ್ದಾಡುವಂತಾಗಿದೆ ಇವರ ಸ್ಥಿತಿ. ಸಮಾಜದ ಮೇಲ್ವರ್ಗದವರೆನ್ನುವವರು ದೀನದಲಿತರ ದಾರಿಯಲ್ಲಿ ಅನೇಕ ಅಡೆತಡೆಗಳನ್ನು ತಂದೊಡ್ಡಿದ್ದಾರೆ. ಹೆಚ್ಚಿಗೆ ಮಾತನಾಡಿದರೆ ಹಗಲು ಹೊತ್ತಿನಲ್ಲಿಯೇ ಹೊಡೆಯುತ್ತಾರೆ. ಸಮಾಜದ ಕೆಳವರ್ಗದವರ ಸೈರಣಿಗೂ ಒಂದು ಮಿತಿಯುಂಟು. ಎಲ್ಲಿಯವರೆಗೆ ತಾಳುತ್ತಾರೆ? ತಾಳಿ ತಾಳಿ ಕೊನೆಗೊಂದು ದಿನ ಚೇಳಿನಂತೆ ಕುಟುಕುತ್ತಾರೆ. ಗಾಂಧಿವಾದಿಯಾದ ಅಂಬೇಡ್ಕರ್ರಂಥವರು ಮತ್ತೊಮ್ಮೆ ಹುಟ್ಟಿ ಬಂದು ಈ ಅಸಮಾನತೆಯನ್ನು ಹೋಗಲಾಡಿಸಬೇಕಿದೆ. ಇದಾದಮೇಲೆ ನೆಕ್ಸ್ಟು ಬಂದು ಇಲ್ಲಿ ನೋಡಿ, ನಾವೀಗ ಜಸ್ಟು ಈ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಇದೆಯಲ್ಲ, ಅದನ್ನು ನೋಡಿದ್ವಿ. ನೆಕ್ಸ್ಟ್ ಈ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ನೀ ಹೋದ ಅಲ್ಲಿಂದ ಬರಲಿಲ್ಲ ಒಬ್ಬ ಅಂತ ಹೇಳ್ಬಿಟ್ಟು, ನೀ ಹೋದ ಮರುದಿನ ಮೊದಲಂಗೆ ನಮ್ಮ ಬದುಕು ಹಾಗ್ಯಾದೋ ಬಾಬಾ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿ ಪಡುವವರು ಇನ್ನೂ ತನ ಬರಲಿಲ್ಲ ಒಬ್ಬ. ಅದಾದಮೇಲೆ ನೆಕ್ಸ್ಟು ಕೈ ಕಾಲಿಂದ ಇರಬೇಕು. ನಿಮಗೆ ಇದು ನಿಮ್ಮ ಪುಸ್ತಕದಲ್ಲಿಯೇ ಸಿಗತ್ತೆ. ಕೈ ಕಾಲು, ಕಿವಿ ಮೂಗು, ಮೈ ಮನಸ್ಸು, ತಲೆ ಕಣ್ಣು ಕಳಕೊಂಡು ಬರಡು ಗಿಡ ನಾವು, ಮೈ ತುಂಬ ಮನ ತುಂಬ ಸಿಕ್ಕವರ ಮುಖ ಮುದ್ರೆ ಚೀರಾಟ ಹಾರಾಟ ಸಾವೋ. ಇದಿಷ್ಟು ಒಂದು ಭಾಷಾಭ್ಯಾಸಕ್ಕೆ ಸಂಬಂಧಿಸಪಟ್ಟಂತೆ. ಅದಾದಮೇಲೆ ನೆಕ್ಸ್ಟು ವ್ಯಾಕರಣ ಮಾಹಿತಿಯಲ್ಲಿ ನಾವು ಲೇಖನ ಚಿಹ್ನೆಗಳನ್ನು ನೋಡಿದ್ವಿ. ಈ ಲೇಖನ ಚಿಹ್ನೆಗಳಲ್ಲಿ ಒಂದೊಂದೇ ಲೇಖನ ಚಿಹ್ನೆಯನ್ನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಮೊದಲನೇದಾಗಿ ಇಲ್ಲಿ ವಾಕ್ಯದ ಕೊನೆಯಲ್ಲಿ ಪೂರ್ಣ ವಿರಾಮ ಚಿಹ್ನೆ ಇರುತ್ತೆ. ಇಲ್ಲಿ ಎರಡು ಎಕ್ಸಾಂಪಲ್ ನೋಡ್ಬೋದು. ಪೂರ್ಣ ವಿರಾಮ ಚಿಹ್ನೆ ಯಾವ ರೀತಿಯಾಗಿದೆ, ಇದನ್ನು ಬಿಂದು ಎಂದು ಕರೆಯುತ್ತಾರೆ. ಇದು ವಾಕ್ಯದ ಪೂರ್ಣಾರ್ಥ. ಪೂರ್ಣಾರ್ಥ ಅಂತಂದರೆ ಒಂದು ವಾಕ್ಯ ಕಂಪ್ಲೀಟ್ ಆಗಿದೆ ಅನ್ನೋದನ್ನು ಸೂಚಿಸುತ್ತೆ. ಎರಡನೇದಾಗಿ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಅಷ್ಟು ಸಾಕು, ಮುಂದಿನದು ನನಗೆ ಬಿಡು. ಇಲ್ಲಿದೆಯಲ್ಲ, ಅದನ್ನು ಅರ್ಧ ವಿರಾಮ ಅಂತಾರೆ. ಇಲ್ಲಿ ಚುಕ್ಕೆಗಳು ನೋಡ್ಬೋದು, ಇಲ್ಲಿ ಹಾಕಿದಾರಲ್ವಾ, ಅರ್ಧ ವಿರಾಮ, ಅಲ್ಪ ವಿರಾಮ ಅಲ್ಲ, ಅರ್ಧ ವಿರಾಮ. ಇದು ಪ್ರಧಾನ ವಾಕ್ಯಗಳಿಂದ ಉಪವಾಕ್ಯಗಳ ಅಂತ್ಯದಲ್ಲಿ ಬಳಕೆ ಆಗುತ್ತೆ. ಅಂದರೆ ಒಂದು ಪ್ರಧಾನ ವಾಕ್ಯ, ಅದರಲ್ಲಿ ಉಪವಾಕ್ಯ, ಅಷ್ಟು ಸಾಕು, ಮುಂದಿನದು ನನಗೆ ಬಿಡು. ಅಂದರೆ ಒಂದು ಪ್ರಧಾನ ವಾಕ್ಯ, ಅದರೊಳಗಡೆ ಒಂದು ಉಪವಾಕ್ಯ, ಅಷ್ಟು ಸಾಕು, ಮುಂದಿನದು ನನಗೆ ಬಿಡು. ಆಯಿತಾ, ಅರ್ಧ ವಿರಾಮ. ಅದಾದಮೇಲೆ ನೆಕ್ಸ್ಟು ಮಂಧರಕ, ಹಿರೋಣ್ಯರೋಮ, ಇಲ್ಲೆಲ್ಲ ಈ ಒಂದು ನೋಡಿ ಚಿಹ್ನೆ, ಅದಕ್ಕೆ ನಾವು ಅಲ್ಪ ವಿರಾಮ ಚಿಹ್ನೆ ಅಂತ ಹೇಳ್ತೀವಿ. ಅಲ್ಪ ವಿರಾಮ ಚಿಹ್ನೆ ಇದು ಸಂಬೋಧನೆಯ ಮುಂದೆ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ವಿಶೇಷಣಗಳು ಬಂದಾಗ ನಾವು ಬಳಸ್ತೀವಿ ಈ ರೀತಿಯಾಗಿ. ಆಯಿತಾ, ಅಲ್ಪ ವಿರಾಮ. ಓಕೆ, ನೆಕ್ಸ್ಟು ನೀನು ಏಕೆ ಓಡೋಡಿ ಬಂದೆ, ಯಾರಿವರು, ಎಲ್ಲಿಂದ ಬಂದರು? ಇಲ್ಲಿ ವಾಕ್ಯದ ಕೊನೆಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದೆ. ಅಂದರೆ ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ನಾವು ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸ್ತೀವಿ. ನೆಕ್ಸ್ಟ್, ಅಬ್ಬಾ ಎಂಥ ಸೊಗಸಾದ ಹಾಡು, ಆಹಾ ಎಂಥ ಸುಂದರ ದೃಶ್ಯ. ಇಲ್ಲಿರುವ ವಾಕ್ಯಗಳಲ್ಲಿ ನಮ್ಮ ಭಾವನೆಯನ್ನು ಸೂಚಿಸ್ತೀವಿ, ಹಾಗಾಗ್ಬಿಟ್ಟು ಇದಕ್ಕೆ ಭಾವಸೂಚಕ ಚಿಹ್ನೆ ಅಂತ ಹೇಳ್ತೀವಿ, ಅಥವಾ ಆಶ್ಚರ್ಯ ಸೂಚಕ ಚಿಹ್ನೆ ಅಂತಲೂ ಹೇಳ್ತೀವಿ. ಒಂಥರ ಆಶ್ಚರ್ಯ, ಆಹಾ ಅಬ್ಬಾ ಅಂತೀವಲ್ವ, ಆವಾಗ ಭಾವನೆಗಳು ನಮ್ಮದು ಇಲ್ಲಿ ಎಕ್ಸ್ಪ್ರೆಸ್ ಆಗುತ್ತೆ. ಸೊ ಸಂದರ್ಭಕ್ಕೆ ತಕ್ಕಂತೆ ನಾವು ಲೇಖನ ಚಿಹ್ನೆಗಳನ್ನು ಬಳಸಬೇಕು. ಇದರಿಂದ ಸ್ಪಷ್ಟವಾಗಿ ಓದಲು, ಅರ್ಥ ತಿಳಿಯಲು ಸಾಧ್ಯವಾಗುತ್ತೆ. ಹಾಗಾಗಿಬಿಟ್ಟು ಈ ಲೇಖನ ಚಿಹ್ನೆಗಳನ್ನು ನಿಮ್ಮ ಒಂದು ವ್ಯಾಕರಣ ಮಾಹಿತಿಯಲ್ಲಿ ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ನಮ್ಮ ಚಾನಲನ್ನು ವೀಕ್ಷಿಸೋದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you friends.